ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಇತ್ತೀಚೆಗೆ ತಾನೇ ಬಿಡುಗಡೆ ಆಗಿರ್ತಕ್ಕಂಥ ವಚನ ದರ್ಶನ ಅನ್ನುವಂಥ ಹೆಸರನ್ನ ಹೊತ್ಕೊಂಡು ಏನ್ ಪುಸ್ತಕ ಹೊರಗೆ ಬಂದೈತಲ್ಲ, ಆ ಪುಸ್ತಕದ ಒಳಹೊಕ್ಕು ನೋಡಿದಾಗ ನಮಗೇನು ಗೊತ್ತಾಗ್ತೈತಿ ಅಂದ್ರೆ ಬಸವಣ್ಣವರು ಒಬ್ಬರು ವೇದಾಭಿಮಾನಿಯಾಗಿದ್ರು. ಬಸವಣ್ಣವ್ರು ಹೊಸದನ್ನ ಯಾವುದನ್ನು ಮಾಡಿಲ್ಲ. ಬಸವಣ್ಣವ್ರು ಏನ್ ಮಾಡ್ಯಾರು ಅಂತಂದ್ರ ಅಲ್ಲಿರ್ತಕ್ಕಂಥ ಕೆಲವು ಕರ್ಮಠತನಗಳನ್ನ ಮಾತ್ರ ವಿರೋಧಿಸಿ ಅದರಿಂದ ಅದನ್ನ ಸರಿಪಡಿಸಿದ್ರು, ತಮ್ಮ ವಚನಗಳನ್ನ ಬರೆದ್ರು. ಮ ಸಂಸ್ಕೃತದೊಳಗಿರ್ತಕ್ಕಂಥ ಉಪನಿಷತ್ತಿನ ಶ್ಲೋಕಗಳನ್ನ ಏನ್ ಮಾಡಿದ್ರು ಅವರು ಕನ್ನಡದಾಗ ವಚನ ರೂಪದೊಳಗೆ ಬರೆದ್ರು ಅಂತ ಈ ರೀತಿಯಾಗಿ ಹಲವಾರು ತಪ್ಪು ತಪ್ಪು ಸಂದೇಶಗಳನ್ನು ಹೊತ್ತು ಈ ಪುಸ್ತಕ ಏನ್ ಮಾಡಾಕತ್ತೈತಿ ಅಂತಂದ್ರೆ ಎಲ್ಲಾ ಕಡೆ ತಿರುಗಾಕತ್ತೈತಿ. ಆದ್ರ ನಾವು ಲಿಂಗಾಯತರಾಗಿದ್ದವರು ಏನ್ ಮಾಡೀವಿ, ನಾವು ಸುಮ್ ಕುಂತೀವಿ, ನಮಗೇನು ಗೊತ್ತಿಲ್ಲ ಅಂತ ಹೇಳಿ. ನಾವು ಲಿಂಗಾಯತರಾಗಿ ಏನ್ ಮಾಡ್ಬೇಕ್ರಿ? ಲಿಂಗಾಯತರಾಗಿ ಏನ್ ಮಾಡ್ಬೇಕು ಅಂತಂದ್ರೆ ಮೊದಲು ಬಸವಣ್ಣ ಯಾರು, ವಚನ ಅಂದ್ರೇನು, ಇಷ್ಟಲಿಂಗ ಅಂದ್ರೇನು ಅಂತ ನಾವು ತಿಳ್ಕೊಬೇಕು. ನಮ್ಮ ಮನೆ ಮನೆಗಳಲ್ಲಿ ನಮಗ ಸಂಸ್ಕಾರ ಸಿಗಬೇಕು. ಸಂಸ್ಕಾರ ಅಂತಂತಂದ್ರ ಇಷ್ಟಲಿಂಗ ದೀಕ್ಷೆಯನ್ನ ತಗೋಬೇಕು, ವಚನದ ಅಧ್ಯಯನವನ್ನ ಮಾಡ್ಬೇಕು. ಬಸವಣ್ಣ ಅಂದ್ರೆ ಯಾರು ಅಂತ ಮನೆ ಮನೆಯಲ್ಲೂ ಕೂಡ ಎಲ್ಲರಿಗೂ ತಿಳಿಸ್ಕೊಡುವಂತ ಪ್ರಯತ್ನ ನಾವು ಮಾಡ್ಬೇಕು, ನಾವು ತಿಳ್ಕೊಬೇಕು, ನಾವು ಆಚರಣೆಗೆ ತಗೊಂಡ್ಬರ್ಬೇಕು. ಅಂದಾಗ ಮಾತ್ರ ಏನಾಗ್ತತಿ, ಇಂತಹ ಇಂಥ ಪುಸ್ತಕಗಳ ವಿರುದ್ಧ, ಇಂಥ ವ್ಯಕ್ತಿಗಳ ವಿರುದ್ಧ ಹೋರಾಡುವಂತಹ ಮನಸ್ಥಿತಿ ನಮ್ಮಲ್ಲಿ ಹುಟ್ಕೋತತಿ. ಇಲ್ಲ ಅಂತಂದ್ರೆ ಇಂಥವ್ರೆಲ್ಲ ಏನ್ ಮಾಡ್ತಾ ಹೋಗ್ತಾರ್ರಿ ಅಂತಂದ್ರೆ ಎಷ್ಟೋ ಜನ ಲಿಂಗಾಯತರಿಗೆ ವಚನ ಸಾಹಿತ್ಯ ಅಂದ್ರೇನ ಗೊತ್ತಿಲ್ಲ, ಬಸವಣ್ಣ ಅಂದ್ರೇನು ಗೊತ್ತಿಲ್ಲ. ಅವ್ರು ಏನ್ ತಿಳ್ಕೊಂಡವ್ರು, ಶಿವ ಪಾರ್ವತಿ ಈ ರೀತಿಯಾಗಿ ಎಲ್ಲಾ ದೇವರುಗಳ ಜೊತೆ ಸೇರಿ ಬಸವಣ್ಣನೂ ಒಬ್ಬರನ್ನ ದೇವ್ರು ಮಾಡಿ ಕುಂದರ್ಸ್ಬಿಟ್ಟಾರು. ಆದ್ರ ಬಸವಣ್ಣ ಯಾರು, ಅವರ ಧ ಜೀವನದ ಉದ್ದೇಶ ಏನಾಗಿತ್ತು ಅನ್ನೋದು ಯಾರಿಗೂ ಸರಿಯಾಗಿ ಗೊತ್ತಾಗಿಲ್ಲ. ಬಸವಣ್ಣನವ್ರ ಬಗ್ಗೆ ನಾವು ತಿಳ್ಕೊಳ್ದೆ ಏನ್ ಮಾಡಾಕತ್ತೀವಿ, ನಾವ್ ಯಾವ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳಕತ್ತಿಲ್ಲ, ಬರೇ ನಾವಾತು ನಮ್ದಾಯ್ತು ಅಂತ ಹೊಂಟ್ ಬಿಟ್ಟಿವಿ. ಧರ್ಮ ಗುರುಗಳ ಆಗಿರ್ತಕ್ಕಂಥ ಬಸವಣ್ಣವ್ರು ನಮಗ್ ಕೊಟ್ಟಿರ್ತಕ್ಕಂಥ ಲಿಂಗಾಯತ ಧರ್ಮವನ್ನ ಉಳಿಸಿ ಬೆಳೆಸ್ಕೊಳ್ಳೋದು ಇವತ್ ನಮ್ಮೆಲ್ಲರ ಕೈಯಾಗೈತಿ. ನಾವೇನಾದ್ರೂ ಉಳಿಸ್ಲಿಲ್ಲ, ನಾವೇನಾದ್ರೂ ಬೆಳೆಸ್ಲಿಲ್ಲ ಅಂತಂದ್ರ ಮುಂದೊಂದು ದಿನ ಬಹಳ ದುಸ್ತರದ ಪರಿಸ್ಥಿತಿ ಲಿಂಗಾಯತರಿಗೆ ಬಂದು ಒದಗ್ತತಿ. ಅದಕ್ಕೆ ನಾವೇನ್ ಮಾಡ್ಬೇಕ್ರಿ ಅಂತಂದ್ರ ಇಷ್ಟಲಿಂಗ ಅಂದ್ರೆ ಏನು, ಬಸವಣ್ಣ ಅಂದ್ರೆ ಯಾರು, ವಚನ ಸಾಹಿತ್ಯ ಅಂದ್ರೆ ಏನು ಅಂತ ಸರಿಯಾಗಿ ಅಧ್ಯಯನ ಮಾಡಿ ಈ ರೀತಿಯಾಗಿ ಏನ್ ಪುಸ್ತಕಗಳು ಹೊರಗ್ ಬರ್ತಾವಲ್ಲ, ಇವು ಹೊರಗ್ ಬರಾಕು ಹೆದರ್ಬೇಕು. ಹೊರಗ್ ಬಂದು ಪ್ರಚಾರ ಮಾಡಿದ್ಮೇಲೆ ನಾವು ಎಚ್ಚೆತ್ಕೊಳ್ಳೋದಲ್ಲ, ಹೊರಗ್ ಬರಾಕು ಹೆದರ್ಬೇಕು. ಆ ರೀತಿಯಾಗಿ ನಾವೆಲ್ಲ ಲಿಂಗಾಯತರು ಸೇರಿ ಒಗ್ಗಟ್ಟಾಗಿ ಬಸವಣ್ಣನವರಿಗೋಸ್ಕರ, ನಮ್ಮ ಧರ್ಮಕ್ಕೋಸ್ಕರ ನಾವೆಲ್ಲ ಹೋರಾಟಿ ನಮ್ಮ ಧರ್ಮವನ್ನು ಉಳಿಸ್ಕೋಬೇಕಂತ ಈ ಮೂಲಕ ಎಲ್ರಿಗೂ ಹೇಳ್ತೀನಿ. ಶರಣು ಶರಣ.